ಪುತ್ತೂರು ನಗರಸಭೆ ಬೈಲಾ ಪ್ರಕಾರ ಯಾವುದೇ ಉದ್ದಿಮೆ ಪರವಾನಗಿಯ ಊರ್ಜಿತ ಅವಧಿಯು ಪ್ರತಿ ವರ್ಷದ ಮಾರ್ಚ್ ಅಂತ್ಯದವರೆಗೆ ಇರುತ್ತದೆ. ಆ ನಂತರ ನವೀಕರಣ ಮಾಡದೇ ಇದ್ದಲ್ಲಿ ಅಂತಹ ಉದ್ದಿಮೆ ಪರವಾನಗಿ ರದ್ದಾಗುವುದು ಎಂಬ ಉಲ್ಲೇಖವಿದೆ. ಆದರೆ ನಗರಸಭೆ ಅಧಿಕಾರಿಗಳು ಉದ್ಯಮ ಸ್ಥಗಿತಗೊಳಿಸಿದವರಿಗೂ ಪರವಾನಿಗೆ ಶುಲ್ಕ ಕಟ್ಟಬೇಕೆಂಬ ನೋಟಿಸ್ ನೀಡಿರುವುದು ಕಾನೂನು ಬಾಹಿರವಾಗಿದೆ. ಹಾಗಾಗಿ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ನಗರಸಭೆಯಿಂದ ನೀಡಿರುವ ಶುಲ್ಕದ ನೋಟಿಸ್ ಅನ್ನ ಹಿಂದಕ್ಕೆ ಪಡೆಯಬೇಕೆಂದು ಆಗ್ರಹಿಸಿ ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮಹಮ್ಮದ್ ಅಲಿ ಅವರ ನೇತೃತ್ವದ ನಿಯೋಗ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಪೌರಾಯುಕ್ತರಿಗೆ ಮನವಿಯನ್ನ ಮಾಡಿದ್ದಾರೆ.
ಪುತ್ತೂರು ನಗರಸಭೆಯಲ್ಲಿ ಉದ್ಯಮದಾರರಿಗೆ ಒಂದು ತೊಂದರೆ ಆಗ್ತದೆ. ಯಾಕಂತ ಹೇಳಿದರೆ, ಹಿಂದೆ ಉದ್ಯಮ ಯಾರು ಮಾಡಿದ್ದಾರೆ ಅವರು ಬಿಟ್ಟು ಹೋದರೂ ಕೂಡ ಅವರಿಗೆ ಎರಡು ಮೂರು ನಾಲ್ಕು ವರ್ಷಗಳ ಉದ್ಯಮ ಶುಲ್ಕ ಕಟ್ಟಬೇಕು ಅಂತೇಳಿ ನಿಯಮ ಬಾಹಿರವಾದಂಥ ನೋಟಿಸ್ ಕೊಡುವಂಥ ಒಂದು ಕಾರ್ಯಕ್ರಮ ಆಗಿದೆ. ಆ್ಯಕ್ಚುಲಿ ಉದ್ಯಮ ನವೀಕರಣ ಅಂತಿಲ್ಲ, ಉದ್ಯಮ ಪಡ್ಕೊಂಡವರಿಗೆ ಹೊಸ ಪ್ರತಿ ವರ್ಷ ಹೊಸದಾಗಿ ಉದ್ಯಮ ಪರವಾನಗಿ ಕೊಡುವಂಥದ್ದು. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಉದ್ಯಮ ನಗರಸಭೆಯಲ್ಲಿ ಒಂದು ಉದ್ಯಮದಾರರ ಪಟ್ಟಿ ಇರಬೇಕು, ಪಟ್ಟಿ ತಯಾರಿಸಬೇಕು, ಪಕ್ಕಾ ಪಟ್ಟಿ ತಯಾರಿಸಿರಬೇಕು. ಮತ್ತು ಆ ಪಟ್ಟಿಯಂತೆ ಯಾರೆಲ್ಲ ಉದ್ಯಮ ಪರವಾನಗಿಯನ್ನು ಪಡ್ಕೊಂಡಿದ್ದಾರೆ ಪಡ್ಕೊಂಡಿಲ್ಲ ಅಂತ ಹೇಳುವಂಥದ್ದು ಬರೀ ಪರಿಶೀಲನೆ ಮಾಡುವುದು ನಗರಸಭೆ ಅಧಿಕಾರಿಗಳ, ಆರೋಗ್ಯ ನಿರೀಕ್ಷಕರ ಮತ್ತು ವಿಷಯ ನಿರ್ವಾಹಕರ ಜವಾಬ್ದಾರಿ. ಇಲ್ಲಿ ಏನಾಗಿದೆ ಅಂದರೆ, ಕೆಲವರು ಬಿಟ್ಟೋಗಿ ಅವ್ರಿಗೆ ಗೊತ್ತಿರೋದಿಲ್ಲ. ಆ್ಯಕ್ಚುಲಿ ನಮ್ಮ ಹದಿನೇಳರ ಬೈಲದಲ್ಲಿ ಹೇಗೆ ಉಂಟು ಅಂತ ಹೇಳಿದರೆ, ನಗರಸಭೆ ಬೈಲದಲ್ಲಿ ನಮ್ಮ ಆಡಳಿತದವರು ಬೈಲ ಮಾಡಿದ್ದು, ಅದರಲ್ಲಿ ಆ ಒಂದು ಊರ್ಜಿತ ಅವಧಿ ಮುಗಿದ ನಂತರ ಅದು ಸ್ಥಗಿತಗೊಂಡಿದೆ ಅಂತ ಲೆಕ್ಕ ಆ ಷರತ್ತಲ್ಲಿ ಆಗಿದೆ. ಇವರೇನು ಮಾಡಿದ್ದಾರೆ, ವಿನಾಕಾರಣ ಅವ್ರಿಗೆ ನೋಟಿಸ್ ಕೊಟ್ಟು ಇಷ್ಟು ವರ್ಷದ ಬ ಶುಲ್ಕ ಕಟ್ಟಬೇಕು ಅಂತೇಳಿ ಒಂದು ಕಾನೂನು ಬಾಹಿರ ನೋಟಿಸ್ ಕೊಡುವಂಥ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳ ತಪ್ಪಿನಿಂದಾಗಿ ಅದು ಜನರಿಗೆ ತೊಂದರೆ ಕೊಡೋದು ಸರಿಯಲ್ಲ ಅಂತೇಳಿ ನಾವು ನಗರ ಕಾಂಗ್ರೆಸ್ ವತಿಯಿಂದ ಇವತ್ತು ನಗರಸಭೆ ಆಡಳಿತ ಮತ್ತು ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ.